ರಾಜ್ಯದ ಬಿಜೆಪಿಯೇ ಗಂಭೀರವಾಗಿ ಗಮನಿಸೋದಿಲ್ಲ. ಈಶ್ವರಪ್ಪರು ಏನೆಲ್ಲ ಮಾಡಿಕೊಂಡು ರಾಜೀನಾಮೆ ಕೊಡಬೇಕಂತ ಸ್ಥಿತಿ ಬಂತು. ಈ ನಾಡಿನ ಜನಕ್ಕೂ ಗೊತ್ತಿದೆ, ಸ್ವತಃ ಈಶ್ವರಪ್ಪನಿಗೂ ಗೊತ್ತಿದೆ. bjp ಸರ್ಕಾರ ಬರುವಾಗ ಈಶ್ವರಪ್ಪ ನಮಗೆ ಎಷ್ಟೆಷ್ಟು ಕೋಟಿ ಕೊಟ್ಟಿದ್ರು ಅನ್ನೋದನ್ನು ಹೇಳ್ಬೇಕಾ. ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ನಮ್ಮ ಹಣ ಕೊಟ್ಟು ಅಂತ ಹೇಳೋದು, ಹಿಮಾಚಲ ಪ್ರದೇಶದಲ್ಲಿ bjp congress ಎಷ್ಟು ಕೊಟ್ಟರು ಕೇಳಬೇಕು. ಉತ್ತರ ಪ್ರದೇಶದಲ್ಲಿ ಏನು ಅಡ್ಡ ಮತದಾನ ಆಯ್ತು, ಅಲ್ಲಿ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಂತ ಕೇಳಬೇಕಾಗಿದೆ. ಹಾಗಾಗಿ ಈಶ್ವರಪ್ಪನವರು ಗಾಜಿನ ಮನೆಯಲ್ಲಿ ಇದ್ದುಕೊಂಡು ಕಲ್ಲು ಹೊಡೆಯುವಾಗ ತಾವು ಗಾಜಿನ ಮನೆಯಲ್ಲಿ ಇದ್ದೇ ಬೀಳ್ತಕ್ಕಂಥ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅವರ ಹಿರಿತನಕ್ಕೆ ಒಳ್ಳೆಯದು. ರಾಜ್ಯದ ಬಿಜೆಪಿಯೇ ಗಂಭೀರವಾಗಿ ಗಮನಿಸೋದಿಲ್ಲ. ಈಶ್ವರಪ್ಪರು ಏನೆಲ್ಲ ಮಾಡಿಕೊಂಡು ರಾಜೀನಾಮೆ ಕೊಡಬೇಕಂತ ಸ್ಥಿತಿ ಬಂತು. ಈ ನಾಡಿನ ಜನಕ್ಕೂ ಗೊತ್ತಿದೆ, ಸ್ವತಃ ಈಶ್ವರಪ್ಪನವರಿಗೂ ಗೊತ್ತಿದೆ. bjp ಸರ್ಕಾರ ಬರುವಾಗ ಈಶ್ವರಪ್ಪ ನಮಗೆ ಎಷ್ಟೆಷ್ಟು ಕೋಟಿ ಕೊಟ್ಟಿದ್ರು ಅನ್ನೋದನ್ನು ಹೇಳ್ಬೇಕಾ. ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ನಮ್ಮ ಹಣ ಕೊಟ್ಟು ಅಂತ ಹೇಳೋದು, ಹಿಮಾಚಲ ಪ್ರದೇಶದಲ್ಲಿ bjp congress ಎಷ್ಟು ಕೊಟ್ಟರು ಕೇಳಬೇಕು. ಉತ್ತರ ಪ್ರದೇಶದಲ್ಲಿ ಏನು ಅಡ್ಡ ಮತದಾನ ಆಯ್ತು, ಅಲ್ಲಿ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಂತ ಕೇಳಬೇಕಾಗಿದೆ. ಹಾಗಾಗಿ ಈಶ್ವರಪ್ಪನವರು ಗಾಜಿನ ಮನೆಯಲ್ಲಿ ಇದ್ದುಕೊಂಡು ಕಲ್ಲು ಹೊಡೆಯುವಾಗ ತಾವು ಗಾಜಿನ ಮನೆಯಲ್ಲಿ ಇದ್ದೇ ಬೀಳ್ತಕ್ಕಂಥ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅವರ ಹಿರಿತನಕ್ಕೆ ಒಳ್ಳೆಯದು. ಬನವಾಸಿಯಲ್ಲಿ ಕದಂಬೋತ್ಸವ ಅದ್ದೂರಿಯಿಂದ ನಡೆಯುತ್ತೆ. ಕದಂಬೋತ್ಸವಕ್ಕೆ ಈ ಜಿಲ್ಲೆಯ ಎಲ್ಲರನ್ನು ಈ ಕ್ಷೇತ್ರ ಶಾಸಕನಾಗಿ ಹಾರ್ದಿಕವಾಗಿ ಸ್ವಾಗತ ಮಾಡ್ತೇನೆ ಮತ್ತು ಎಲ್ಲರೂ ಕದಂಬೋತ್ಸವದಲ್ಲಿ ಭಾಗವಹಿಸಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಬಿಜಾಪುರದ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅಧಿಕಾರಿಗಳು ಇಟ್ಕೊಳ್ಬೇಕು. ಇವತ್ತಿನಿಂದ ಕದಂಬ ಜ್ಯೋತಿ ಪ್ರತಿ ವರ್ಷವೂ ಹೇಗೆಲ್ಲ ತಿರುಗಾಡಬೇಕು ಆ ರೀತಿ ತಿರುಗಾಡಿ ಅದೇ ಜ್ಯೋತಿಯಿಂದಲೇ ಕದಂಬೋತ್ಸವದ ಉದ್ಘಾಟನೆ ಮಾಡ್ತಕ್ಕಂಥದ್ದು ಅನೇಕ ವರ್ಷ ನಡೆದು ಬಂದಂಥ ಸತ್ಸಂಪ್ರದಾಯ. ಆ ಸಂಪ್ರದಾಯವನ್ನು ಜೀವಂತ ಇಡ್ತಕ್ಕಂಥ ಪ್ರಯತ್ನ ಅನೇಕ ವರ್ಷ ನಡೆಸ್ಕೊಂಡು ಬಂದಿದ್ದೇನೆ. ನನ್ನ ಕ್ಷೇತ್ರ ಅತ್ಯಂತ ಹೆಮ್ಮೆಯ ಉತ್ಸವ ಇದು. ಹಾಗಾಗಿ ಉತ್ಸವವನ್ನು ಮೆರವಣಿಗೆಯಿಂದ ಮಾಡಬೇಕು ಅಂತಕ್ಕಂಥದ್ದು ಒತ್ತಾಸೆ. ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಾಯಶಃ ಮೂರನೇ ಬಾರಿ ಕದಂಬೋತ್ಸವದ ಉದ್ಘಾಟನೆಗೆ ಅನೇಕ ಹಿರಿಯ ಕಲಾವಿದರಿಂದ ಸಂಗೀತ ರಸಮಂಜರಿ ನಡೀತಾ ಇದೆ. ಇವತ್ತು ಗುಡ್ಡಾಪುರದಲ್ಲಿ ಮಾಡ್ತೇವೆ. ಈ ಗುಡ್ಡಾಪುರದಲ್ಲಿ ಇರಲಿಲ್ಲ, ನಾಲ್ಕು ವರ್ಷದಿಂದ ನಾನೇ ಗುಡ್ಡಾಪುರದಲ್ಲಿ ಒಂದು ವರ್ಷ ಮಾಡಬೇಕು ಅಂತೇಳಿ ಆರಂಭ ಮಾಡಿದೆ.